ಓಂ ನಮಃ ಶಿವಾಯ. ಸಮಸ್ತ ವೀಕ್ಷಕರಿಗೆ ಸಸ್ಯಾಮೃತ ರಮೇಶ್ ಮಾಡೋ ನಮಸ್ಕಾರಗಳು. ವೀಕ್ಷಕರೇ, ಇಂದಿನ ಎಲ್ಲ ಎಪಿಸೋಡ್ಗಳಲ್ಲೂ ಕೂಡ ಯಾವ ರೀತಿ ಮನೆಮದ್ದನ್ನು ಬಳಸಿ ಅನಾರೋಗ್ಯದ ಸಮಸ್ಯೆಗಳನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಒಂದು ಸಂಕ್ಷಿಪ್ತವಾದ ಮತ್ತು ತುಂಬ ಉತ್ತಮವಾದ ಮಾಹಿತಿಯನ್ನು ಕೊಡ್ತಾ ಬಂದಿದ್ದೇನೆ. ಮತ್ತು ಗಿಡಮೂಲಿಕೆಗಳನ್ನು ಬಳಸಿ ಯಾವ ರೀತಿ ಆರೋಗ್ಯವನ್ನು ಸರಿಯಾಗಿ ಇಟ್ಕೋಬೇಕು ಮತ್ತು ಅನಾರೋಗ್ಯ ಸಮಸ್ಯೆಯಿಂದ ಯಾವ ರೀತಿ ನಾವು ಹೊರಗಡೆ ಬರ್ಬೋದು ಅನ್ನೋದ್ರ ಬಗ್ಗೆ ಒಂದು ಉತ್ತಮವಾದ ಮಾಹಿತಿಯನ್ನು ನಾನು ನಿಮಗೆ ಕೊಡ್ತಾ ಬಂದಿದ್ದೀನಿ. ಈ ಎಲ್ಲ ಮಾಹಿತಿ ನಿಮಗೆ ಅರ್ಥ ಆಗಿದ್ದರೆ ದಯವಿಟ್ಟು ಶೇರ್ ಮಾಡಿ, ಕಮೆಂಟ್ಸ್ ಮಾಡಿ, ಲೈಕ್ ಮಾಡಿ. ಮತ್ತು ಸಸ್ಯಾಮೃತ ಪಾರಂಪರಿಕ ಮನೆಮದ್ದು ಈ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ. ಸ್ನೇಹಿತರೆ, ಇಂದಿನ ವಿಷಯ ಇಲಿ ಕಚ್ಚಿದರೆ, rat bite, ಚುವಾ ಅಂತ ಏನು ಹೇಳ್ತೀವಿ, ಇದು ಕಚ್ಚಿದರೆ ಯಾವ ರೀತಿ ಮನೆ ಮದ್ದನ್ನು ಮಾಡ್ಕೋಬೇಕು ಮತ್ತು ಇದರಿಂದ ಆಗ್ತಕ್ಕಂಥ ದುಷ್ಪರಿಣಾಮಗಳು ಏನು ಅನ್ನೋದ್ರ ಬಗ್ಗೆ ಸಂಕ್ಷಿಪ್ತವಾದ ಒಂದು ಮಾಹಿತಿಯನ್ನು ತಿಳ್ಕೊಳ್ಳೋಣ. ಸ್ನೇಹಿತರೆ, ಇಲಿ ಯಾವಾಗಲೂ ಸಾಮಾನ್ಯವಾಗಿ ಈ ಬಿಲಗಳಲ್ಲಿ ವಾಸ ಮಾಡುತ್ತೆ. ಮನೆಯಿಂದ ಹೊರಗಡೆ ಇರ್ತಕ್ಕಂಥ ಬಿಲಗಳು, ಚರಂಡಿಯ ಬಿಲಗಳಲ್ಲಿ ವಾಸ ಮಾಡುತ್ತೆ. ಸಾಮಾನ್ಯವಾಗಿ ಬ್ಯಾಕ್ಟೀರಿಯಾ ತುಂಬಿರ್ತಕ್ಕಂಥ ಕಲುಷಿತವಾಗಿರ್ತಕ್ಕಂಥ ಜಾಗದಲ್ಲಿ ಇದು ವಾಸ ಮಾಡೋದ್ರಿಂದ ಇದರಿಂದ ಸಮಸ್ಯೆಗಳೇ ಜಾಸ್ತಿ. ಸ್ನೇಹಿತರೆ, ಇದರ ಮಲಮೂತ್ರವನ್ನು ಏನಾದರೂ ಸೇವಿಸಿದರೆ, ಆಹಾರ ಜೊತೆಗೆ ಇದು ಓಡಾಡಬೇಕಾದ ಜಾಗದಲ್ಲಿ, ತೆರೆದಿಟ್ಟ ಜಾಗದಲ್ಲಿ ಇದು ಮಲಮೂತ್ರ ಮಾಡಿ ಇದನ್ನು ಏನಾದರೂ ನಾವು ಸೇವಿಸಿದರೆ ವಾಂತಿ, ಕೆಮ್ಮು, ಜ್ವರ, ಕೀಲು ನೋವು ಬರ್ತಕ್ಕಂಥ ಹೆಚ್ಚು ಸಾಧ್ಯತೆಗಳು ಇದರಿಂದ ಇದೆ. ಅದರಿಂದ ಈ ಇಲಿ ನಮ್ಮಿಂದ ಸ್ವಲ್ಪ ದೂರನೇ ಇರಬೇಕು. ಇವಾಗೆಲ್ಲ ಏನು ಮಾಡ್ತಾರೆ ಅಂದರೆ ಸಾಕು ಪ್ರಾಣಿಯ ರೀತಿ ಅದನ್ನು ಸಾಕ್ತಾ ಇದ್ದಾರೆ. ಅದು ಬೇರೆ ಪ್ರಾಣಿಗಳಿಗೋಸ್ಕರ ಆಹಾರವಾಗಿ ಕೆಲವರು ಸಾಕೋರಿದ್ದಾರೆ, ಮತ್ತು ಅದನ್ನು ಸಾಕು ಪ್ರಾಣಿಯ ರೀತಿ ಸಾಕೋರಿದ್ದಾರೆ. ಅದು ನಮ್ಮಿಂದ ದೂರ ಇದ್ದರೆ ತುಂಬ ಒಳ್ಳೆಯದು. ಸ್ನೇಹಿತರೆ, ಇಲಿ ಕಚ್ಚಿದರೆ ಏನು ಮಾಡಬೇಕು ಅಂತಂದರೆ, ಇಲಿ ಏನಾದರೂ ಕಚ್ಚಿದರೆ ನಮಗೆ ಮೊದಲು ಮಾಡಬೇಕಾಗಿರ್ತಕ್ಕಂಥ ಕೆಲಸ ಏನಂತಂದರೆ, ಅದನ್ನು ಶುದ್ಧವಾದ ನೀರಿನಿಂದ, ಬೆಚ್ಚಗಿರ್ತಕ್ಕಂಥ, ತುಂಬ ಬಿಸಿ ನೀರಲ್ಲ, ಬೆಚ್ಚಗಿರ್ತಕ್ಕಂಥ ನೀರನ್ನು ತೆಗೆದುಕೊಂಡು ಸಾಬೂನಿನಿಂದ, ಸೋಪಿಂದ ತುಂಬ ನೀಟಾಗಿ 2-3 ಸರಿ ಕ್ಲೀನ್ ಮಾಡ್ಕೋಬೇಕು. ಅದನ್ನು ಸಂಪೂರ್ಣವಾಗಿ ಸ್ವಚ್ಛ ಮಾಡ್ಕೋಬೇಕು. ಸ್ವಚ್ಛ ಮಾಡಿ ಒಣಗಿರ್ತಕ್ಕಂಥ ಬಟ್ಟೆಯಿಂದ ಅದನ್ನು ಒರೆಸ್ಬೇಕು. ಸಾಮಾನ್ಯವಾಗಿ ಇಲಿ ಕಚ್ಚುವುದರಿಂದ ಹರಡ್ತಕ್ಕಂಥ ಬ್ಯಾಕ್ಟೀರಿಯಾ ಸ್ಪಿರಲಮ್ ಮೈನಸ್ ಬ್ಯಾಕ್ಟೀರಿಯಾ ಅಂತ ಹೇಳ್ಬಿಟ್ಟು, ಇದು ಜ್ವರವನ್ನು ತಂದುಕೊಡುವಂಥ ಬ್ಯಾಕ್ಟೀರಿಯಾ. ಇದರಿಂದ ಜ್ವರ ಬರುತ್ತೆ. ಈ ಜ್ವರಕ್ಕೆ ನಾವು ಅತಿ ಬೇಗ ಚಿಕಿತ್ಸೆಯನ್ನು ಪಡೀಲಿಲ್ಲ ಅಂತ ಅಂದರೆ ಅದು ತುಂಬ ಅಪಾಯವನ್ನು ಉಂಟು ಮಾಡ್ತಕ್ಕಂಥ ಸಾಧ್ಯತೆ ಅತಿ ಹೆಚ್ಚಾಗಿ ನಾವು ಕಂಡು ಬರ್ತೀವಿ. ಇದು ಯುರೋಪ್ ಕಂಟ್ರಿಗಳಲ್ಲಿ ತುಂಬ ಜಾಸ್ತಿ ಇದೆ. ನಮ್ಮ ಏಷ್ಯಾ ಖಂಡದಲ್ಲೂ ಕೂಡ ಅತಿ ಹೆಚ್ಚಾಗಿ ಇಲಿ ಕಚ್ಚೋದ್ರಿಂದ ಸಮಸ್ಯೆಗೆ ಉಂಟಾಗ್ತಕ್ಕಂಥ ಜನಗಳು ತುಂಬ ಜಾಸ್ತಿ ಇದ್ದಾರೆ. ಈ ಒಂದು ಸಮಸ್ಯೆಗೆ ತುಂಬ ಸರಳವಾದ ನಮ್ಮ ಸುತ್ತಮುತ್ತ ಸಿಗ್ತಕ್ಕಂಥ ಮನೆಮದ್ದನ್ನು ಬಳಸಿ, ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಇದನ್ನು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ಇವತ್ತು ಒಂದು ಸಂಕ್ಷಿಪ್ತವಾದ ಮಾಹಿತಿಯನ್ನು ತಿಳ್ಕೊಳ್ಳೋಣ. ವೀಕ್ಷಕರೇ, ಮಾಡಬೇಕಾಗಿರೋದು ಇಷ್ಟೇ. ಎಕ್ಕದ ಎಲೆ ನಿಮಗೆ.
ಎಲ್ಲರಿಗೂ ಗೊತ್ತಿದೆ. ಎಕ್ಕದ ಎಲೆಯನ್ನು ತೆಗೆದುಕೊಂಡು ಶುದ್ಧವಾಗಿ ತೊಳೆದು ಚೆನ್ನಾಗಿ, ಸೊ ಅದರ ಹಿಂದಿನ ಹಾಲು ಏನು ಬರುತ್ತೆ, ತೊಟ್ಟಿನಲ್ಲಿ ಬರ್ತಕ್ಕಂಥ ಹಾಲನ್ನು ಚೆನ್ನಾಗಿ ತೊಳೆದು ಆ ಹಾಲು ಸಂಪೂರ್ಣವಾಗಿ ಹೋಗಬೇಕು, ಆ ಎಲೆಯಿಂದ ಸಂಪೂರ್ಣವಾಗಿ ಹೊರಗಡೆ ಹಾಲು ಹೋಗಬೇಕು. ಅದಾದಮೇಲೆ ಆ ಎಲೆಯ ಹಿಂಭಾಗ ಮತ್ತು ಮುಂಭಾಗವನ್ನು ಚೆನ್ನಾಗಿ ತೊಳೆದು ಅದನ್ನು ಚೆನ್ನಾಗಿ ಹರಿದು, ಸ್ವಚ್ಛವಾಗಿರ್ತಕ್ಕಂಥ ಕಲ್ಲಿನ ಮೇಲೆ ಹರಿದು ಚೆನ್ನಾಗಿ ಅದರ ಲೇಪನವನ್ನು ಮಾಡಿ ಎಲ್ಲಿ ಇಲಿ ಕಚ್ಚಿರ್ತಕ್ಕಂಥ ಜಾಗ ಇದೆ ಅಲ್ಲಿ ಅದನ್ನು ತೆಗೆದು ಆ ಸಂಪೂರ್ಣವಾದ ಪೇಸ್ಟನ್ನು ಅದಕ್ಕೆ ಹಚ್ಚಿ ಕಟ್ಟಿದರೆ ಸಂಪೂರ್ಣವಾಗಿ ಇಲಿ ಕಚ್ಚಿರ್ತಕ್ಕಂಥ ಬ್ಯಾಕ್ಟೀರಿಯಾ ಮತ್ತು ಅದರ ವಿಷ ಏನಿದೆ ಸಂಪೂರ್ಣವಾಗಿ ಶಮನವಾಗ್ತದೆ. ದಯವಿಟ್ಟು ಸೊ ಇದು ಮನುಷ್ಯರಿಗೆ ಮಾತ್ರ ಅಲ್ಲ, ಯಾವುದೇ ಪ್ರಾಣಿಗಳಿಗೆ ಇಲಿ ಕಚ್ಚಿದರೂ ಕೂಡ ಸೊ ನೀವು ಒಂದು ಚಿಕಿತ್ಸೆಯನ್ನು, ಈ ಒಂದು ಮನೆಮದ್ದನ್ನು, ಗಿಡಮೂಲಿಕೆಯನ್ನು ಬಳಸಿ ಯಾವ ರೀತಿ ನಾವು ಸರಿ ಮಾಡ್ಕೋಬೇಕು ಅನ್ನೋದ್ರ ಬಗ್ಗೆ ನೀವು ದಯವಿಟ್ಟು ನೋಟ್ ಮಾಡ್ಕೊಳ್ಳಿ. ಮತ್ತು ಇಂಥ ಸಂಪೂರ್ಣವಾದ ಉಪಯುಕ್ತವಾದ ಮಾಹಿತಿಯನ್ನು ಕೊಡ್ತಕ್ಕಂಥ ಚಾನಲ್ನ ನೀವು ಸಪೋರ್ಟ್ ಮಾಡಬೇಕು. ವೀಕ್ಷಕರೇ, ಯಾರು ಹೊಸಬರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಸಸ್ಯಾಮೃತ ಪಾರಂಪರಿಕ ನಾಟಿ ಮನೆಮದ್ದು ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಮಾಡಿ, ಕಮೆಂಟ್ಸ್ ಮಾಡಿ. ನಮಸ್ಕಾರಗಳು ವೀಕ್ಷಕರೇ.